ಎರಡು ಎರಡ್ ಸಾವಿರದ ಇಪ್ಪತ್ಮೂರರಂದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜನಾಬ್ ಕೆ ಅನ್ವರ್ ಪಾಷಾ ಮಾನ್ಯ ಅಧ್ಯಕ್ಷರು ಕರ್ನಾಟಕ ರಾಜ್ಯ ವಫ್ ಮಂಡಳಿ ಬೆಂಗಳೂರು ಇವರ ಅಧ್ಯಕ್ಷತೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ವಫ್ ಸಂಸ್ಥೆಗಳ ಮುತುವಲ್ಲಿ ಅಧ್ಯಕ್ಷರು ಕಾರ್ಯದರ್ಶಿಗಳ ಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು ಮಾನ್ಯ ಅಧ್ಯಕ್ಷರು ಈ ಸಭೆಯಲ್ಲಿ ಎಲ್ಲ ವಿವಿಧ ವಫ್ ಸಂಸ್ಥೆಗಳ ಮುತುವಲ್ಲಿ ಅಧ್ಯಕ್ಷ ಕಾರ್ಯದರ್ಶಿಗಳು ಕುಂದುಕೋರತೆಗಳನ್ನು ಗಂಭೀರವಾಗಿ ಪರಿಗಣಿಸಿ ಅದಕ್ಕೆ ತ್ವರಿತವಾಗಿ ಕ್ರಮ ಜರುಗಿಸುತ್ತೇನೆ ಎಂದು ಭರವಸೆ ನೀಡಿದರು ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಪ್ರಮುಖ ವಫ್ ಸಂಸ್ಥೆಗಳ ಸ್ಥಳ ಪರಿಶೀಲನೆ ಕೈಗೊಂಡು ಕುಂದುಕೋರತೆಗಳನ್ನು ಆಲಿಸಿದರು ಸದರಿ ಸಭೆಯಲ್ಲಿ ಶ್ರೀ ಸಿರಾಜ್ ಅಹಮದ್ ಅಧ್ಯಕ್ಷರು ಜಿಲ್ಲಾ ವಫ್ ಸಲಹಾ ಸಮಿತಿ ದಾವಣಗೆರೆ ಶ್ರೀ ಅನೀಸ್ ತಹಸೀಲ್ದಾರ್ ಅಧ್ಯಕ್ಷರು ಜಿಲ್ಲಾ ವಫ್ ಸಲಹಾ ಸಮಿತಿ ಉತ್ತರ ಕನ್ನಡ ಜಿಲ್ಲೆ ಶ್ರೀ ಅಬ್ದುಲ್ ಖಯೂಮ್ ಜಿಲ್ಲಾ ವಫ್ ಅಧಿಕಾರಿಗಳು ಹಾಗೂ ಜಿಲ್ಲಾ ವಫ್ ಸಲಹಾ ಸಮಿತಿ ಸದಸ್ಯರು ಗಣ್ಯರು ಉಪಸ್ಥಿತರಿದ್ದರು जो याद जो वो बोर्ड की मीटिंग में होती थी वो मीटिंग करूंगा वहाँ के इलाके का काम वहीं पर बैठ के करूंगा करके अलहमदुल्ला इरादा करे तो एक सक्सेसफुल मीटिंग हुई उस इलाके के लोग तमाम खुश होकर हाँ आज सराह रहे हैं इसी तरीके से परसों हाल ही में जो सेशन चल रहा था दलगा में वहाँ पर दलगा डिविजन की एक मीटिंग दलगा में मनुष्य करके तमाम अपने अफसर को लेकर तमाम अपने पुलिस मेम्बर को लेकर मिनिस्टर को लेकर वहां पर मीटिंग की तो बलगा डिवीजन की एक मीटिंग मुकम्मल हुई कामयाब हुई मीटिंग हुई इसी तरह जैसे अब जो हमारा एक बेंगलोर डिवीजन है बेंगलोर डिवीजन है इंशाल्लाह ताला वो दोनों डिवीजन ने भी वो काम करने का बेड़ा उठाया है इंशाल्लाह आप की दुआ रही तो वो भी कामयाब होगा तो मैं आप लोगों से एक दो चार बातें आपके जहन में लाना जरूरी समझता हूं इदारे का संबंधी तो हो प्रशासन का हो मदारिस के हो छात्र काम के हो जो भी उत्पली होते हैं उसकी जिम्मेदारी होती है कि उस इदारे के तहफूज करना उस इदारे का भला भला बेहूदी के सूचना डेवलपमेंट का काम करने के, के वास्ते उसको सूचने के वास्ते उस इदारे के एक्सल और सेक्रेटरी हजरात को मुंतखिब किया जाता है तो इसी तरीके से हम लोग जिला वन कमेटी का चेयरमैन भी बनाया जाता है कि तमाम जो जिले में औकाफ इदारे हैं उसका टाइम वेस्ट करना जहां भी रिपोर्ट है उसको सॉल्व करना अच्छा निशान बनाकर अच्छे लोगों तक हमें काम कर लेके जाना इसी तालुक को लेकर ये बहुत मुसलमानों की कम तादाद का जिला है आपका करवा जिला इस जिले में साहब ने यहाँ के जिला वक्फ ऑफिसर को और चेयरमैन को ताकीद की थी

जो भी काम है जो भी इदारा दर्जा तो हमारे वो रिपोर्ट का है नहीं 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 काम करो वो आराधना ग्राहक सभी को पे मकबूल हमारे रिपोर्ट में लिखा मैंने ने यह दर्जेंस आवश्यकता हमारा हमारे यूनिवर्सिटी कॉलेज जिला के स्वास्थ्य को मैंने देवे को इनको के मंगल डायरेक्टर जिन्हें हमारे सीईओ इंचार्ज सीईओ भी हमारे यहाँ विश्व भारती बोल रहे हैं तो क्या वहाँ जो मिलने की बात करते हैं वो स्कूल का उनके साथ बिजनेस करें और दूसरी बात तो सलाम वाले जो हमारे बोलते हैं वो भी आप सुने होंगे कि हमारे सिक्के आउट आए वहाँ जो कुछ नहीं कुछ सब कुछ सलाम वाले वो हमारी वही बात क्या है बोलते हैं ವೇದಿಕೆಯಲ್ಲಿ ಆಶೀರ್ವಾಗಿರುವಂತಹ ನನ್ನ ಸ್ನೇಹಿತರು ಆಗಿರುವಂತಹ ದಾವಣಗೆರೆ ಜಿಲ್ಲೆಯ ಜಿಲ್ಲಾ ಒಕ್ಕೂಟ ಸಮಿತಿಯ ಅಧ್ಯಕ್ಷರು ಆಗಿರುವಂತಹ ಮಹಮೂದ್ ಅವರೇ ಹಾಗೂ ಹಾವೇರಿ ಜಿಲ್ಲೆಯ ಜಿಲ್ಲಾ ಒಕ್ಕೂಟ ಸಮಿತಿಯ ಉಪಾಧ್ಯಕ್ಷರಾದ ಮತೀನ್ ಸಾಹೇಬ್ ಅವರೇ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾ ಉಪಗ್ರಹ ಸಮಿತಿಯ ಅಧ್ಯಕ್ಷರು ಆತ್ಮೀಯವಾದಂತಹ ಅಧೀಶ್ರವರೇ ಹಾಗೂ ಮೈನಾರಿಟಿ ಜನ ಪದಾಧಿಕಾರಿಗಳು ಹೇಳಿಕೆಯಲ್ಲಿ ಜನ ಇದ್ದಾರೆ ಅವರೆಲ್ಲ ಹೆಸರುಗಳು ಹೇಳಿದ್ರೆ ಭಾಳ ಆಗುತ್ತೆ ಯಾರು ಅಲ್ಲಿ ಭಾವಿಸ್ಬಂದು ಈ ರೀತಿಯ

ಮುಕ್ಕೋಲಿ ಹಾಗೂ ಪತ್ರಿಕಾ ಮಾಧ್ಯಮದಲ್ಲಿ ಮತ್ತು ಪೊಲೀಸ್ ಇದ್ದರು ನಮ್ಮ ಸ್ನೇಹಿತರು ಸರಿಯಾಗಿ ಮಾಹಿತಿ ಸಿಕ್ಕಿಲ್ಲ ಅಧ್ಯಕ್ಷರು ಬರ್ತಾ ಇರೋದು ಕನಿಷ್ಠ ಒಂದು ಮಸೀದಿಯಿಂದ ಬಂದ್ರೆ ಇಬ್ಬಿಬ್ರು ಬಂದರೂ ಸಹ ಒಂದು ಐನೂರು ಮುಕ್ಕೋಲ್ಲಿಗಳಿಗೆ ಸೇರ್ಬೇಕಾಗಿತ್ತು ಅಂತ ಅದು ಸತ್ಯ ಯಾಕಂದ್ರೆ ನಾನು ಬಹಳಷ್ಟು ಜಿಲ್ಲೆಗಳಲ್ಲಿ ನಾನು ಅಧ್ಯಕ್ಷನಾಗಿ ಬರುವ ಜನವರಿ ನಾಲ್ಕನೇ ತಾರೀಕು ಬಂದ್ರೆ ನಾಲ್ಕನೇ ತಾರೀಕು ಅಧ್ಯಕ್ಷನಾಗಿ ಈಗಾಗಲೇ ಸುಮಾರು ಎಂಟು ಜಿಲ್ಲೆಯಲ್ಲಿ ನಾನು ಪ್ರವಾಸವನ್ನು ಮಾಡಿದ್ದೆ ಎಂಟು ಜಿಲ್ಲೆಗಳಲ್ಲೇ ನಾನು ಹೋಲಿಕೆ ಮಾಡಿ ನೋಡಿದರೆ ಉತ್ತರ ಕನ್ನಡ ಜಿಲ್ಲೆಯವರಿಗೆ ಮಾಹಿತಿಯ ಎಲ್ಲೋ ಕೊರತೆ ಇದೆ ಅಂತ ನನಗೆ ಭಾವಿಸ್ತಾ ಇದೆ ಇಲ್ಲಿ ಜನ ಮುತ್ತುವಲ್ಲಿಗಳು ಸೇರಿಗಳು ನೋಡಿದ್ರೆ ಬಹಳ ಇಲ್ಲಿ ಒಬ್ಬ ಬಗ್ಗೆ ಮಾಹಿತಿ ಕೊಡುತ್ತೆ ಅಂತ ಅರ್ಥ ಆಗ್ತಾ ಇದೆ ದಯವಿಟ್ಟು ನಾನು ನಿಮ್ಮ ಜೊತೆಗಿದ್ದೀನಿ ಎಲ್ಲರೂ ಈ ಹಿಂದೆ ಆಗಿರುವಂತಹ ಅಧ್ಯಕ್ಷಗಳು ಬೆಂಗಳೂರು ರಾಜಧಾನಿ ತಿಳಿಸ್ಕೊಡ್ತಾ ಇದೆ ಕೆಲಸ ಓಡಾಡ್ತಾ ಇದೆ ಅಲ್ಲಿ ಹೋಗಿ ಸಾಕಷ್ಟು ಜನ ಅಲೆದಾಡಿದ್ರು ಸಹ ನಿಮಗೆ ಅಲ್ಲಿ ಭೇಟಿ ಆಗಿದ್ರು ಸಹ ಆಗ್ತಾ ಇದೆ ಇದನ್ನೆಲ್ಲ ನಾನು ಅಪ್ಕೊಂಡು ನಾವು ಮುಂಬಲ್ಲಿ ಆಗಿದ್ದೆ ಫಸ್ಟ್ ಸೆಕ್ರೆಟರಿ ಆದ್ರೆ ಆಮೇಲೆ ಡಿ ಡಬ್ಲ್ಯೂ ಸಿ ಚೇರ್ಮನ್ ಆದ್ರೆ ಈ ಮುತುವಲ್ಲಿಗಳ ಪ್ರಾಬ್ಲಮ್ ನನಗೆ ಬಹಳ ಚೆನ್ನಾಗಿ ಗೊತ್ತಿದೆ ಆ ಒಂದು ಅವರ ಪ್ರಾಬ್ಲಮ್ ಪ್ರಾಬ್ಲಮ್ ಗಳನ್ನ ಸಾಲ್ವ್ ಮಾಡೋಕ್ಕೋಸ್ಕರ ನಾನು ನಿಮ್ಮ ಮುಂದೆ ಬಂದಿದೆ ಇಂಥ ಅವಕಾಶ ಇಂಥ ಅವಕಾಶವನ್ನ ಸದುಪಯೋಗ ನಿಮ್ಮ ಕೈಯಲ್ಲಿದೆ ಯಾಕಂದ್ರೆ ನಮ್ಮ ವಕ್ ಸಾಕಷ್ಟು ಪ್ರಾಬ್ಲಮ್ಸ್ಗಳು ಈಗಾಗಲೇ ನೀವು ಅನುಭವಿಸ್ತಾ ನನಗೂ ಗೊತ್ತಿದೆ ನಮ್ಮ ವಕ್ ಇಲಾಖೆಯ ಸಚಿವರು ಆದಂತಹ ಜಮೀರ್ ಸಾಹೇಬ್ರು ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ ಅವರ ಒಂದು ಸಲಹೆಯ ಮೇಲೆಗೆ ಇಲ್ಲ ಅಧ್ಯಕ್ಷರೇ ನೀವೆಲ್ಲ ಜಿಲ್ಲೆಗಳಲ್ಲಿ ಎಲ್ಲ ಮುದ್ದು ಮುದ್ದುಗಳನ್ನ ಅಲ್ಲಿ ನೀವು ಸೇರಿಸಿ ಅವರ ಒಂದು ಸಮಸ್ಯೆಗಳನ್ನ ನೀವು ಅಲ್ಲೇ ಬಗೆಹರಿಸಬೇಕು ಅವರು ಬೆಂಗಳೂರವರೆಗೂ ಬರಬಾರ್ದು ಹೇಳಿ ನಮ್ಮ ಒಬ್ಬ ಸಚಿವರಾದಂತಹ ಜಮೀರ್ ಸಾಹೇಬ್ರು ನನಗೆ ಸಾಕಷ್ಟು ಒಂದು ಮಾಹಿತಿಯನ್ನು ಅವರು ಕೊಟ್ಟಿದ್ದಾರೆ ಆ ಮಾಹಿತಿಯನ್ನು ಇಟ್ಕೊಂಡು ನಾನು ನಿಮ್ಮ ಮುಂದೆ ಬಂದಿದ್ದೀನಿ ಇಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈಗೇ ನೀವು ನನಗೆ ಇಷ್ಟೊತ್ತು ನೀವು ಮಾತಾಡಿ ನನಗೆ ಜವಾಬ್ದಾರಿ ಕೊಟ್ಟಿದ್ದೀರಾ ಅಂತ ಸಮಸ್ಯೆಗಳು ಏನು ಇಲ್ಲ ಅನಿಸ್ತಾ ಇದೆ ಯಾಕೆ ಇಲ್ಲ ಅನಿಸ್ತಾ ಇದೆ ಅಂತಂದ್ರೆ ಮುದ್ದೊಳೆಗಳೇ ಸೇರಿಲ್ಲ ಇಲ್ಲಿ ಬಹಳಷ್ಟು ಜನ ಬಹಳಷ್ಟು ಜನ ಮುದ್ದೊಳಗ ಸೇರಿದ್ರೆ ಆ ಸಮಸ್ಯೆಗಳು ಬಹಳ ನನಗೆ ಕೊಡ್ತಾ ಇದ್ದೀವಿ ಕೆಲವೇ ಕೆಲವು ಸಮಸ್ಯೆಗಳನ್ನು ನನ್ನ ಮುಂದೆ ಇಟ್ಟಿದ್ದೀರಾ ನಾವು ಈಗಾಗಲೇ ಕರ್ನಾಟಕ ರಾಜ್ಯದ ಮೂವತ್ತು ಜಿಲ್ಲೆಗಳಿಂದ ಮೂವತ್ತು ಅಧಿಕಾರಿಗಳಿಗೆ ಕಳೆದ ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರಲ್ಲಿ ಹೋಗುವ ಒಂದು ಸಭೆಯನ್ನು ಮಾಡಿ ನಮ್ಮ ಸಚಿವರಾದಂತಹ ಅವರ ಅಧ್ಯಕ್ಷತೆಯಲ್ಲಿ ಅವರು ಮುಂದಿಟ್ಟುಕೊಂಡು ಇಡೀ ರಾಜ್ಯದ ಸಮಸ್ಯೆಗಳನ್ನ ನಾವು ಒಂದು ಚರ್ಚೆ ಮಾಡಿದ್ವಿ ಅದರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ನಿಮ್ಮ ಓಪಧಿಕಾರಿಗಳು ಹೋಗಬೇಕಾದ್ರು ಇಲ್ಲಿ ಚರ್ಚೆ ಮಾಡಿಲ್ಲ ಅಂತ ಮಾಹಿತಿಯನ್ನು ನಾವು ಚರ್ಚೆ ಮಾಡಿದ್ದೀವಿ ಮೊದಲನೇದಾಗಿ ಇಡೀ ರಾಜ್ಯದಲ್ಲಿ ಶಿವಮೊಗ್ಗ ಜಿಲ್ಲೆ ಮತ್ತು ಉತ್ತರ ಕನ್ನಡ ಜಿಲ್ಲೆ ಫಾರೆಸ್ಟ್ ನಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ನಾವು ಅನುಭವಿಸ್ತಾ ಇದ್ದೀವಿ ಅದಕ್ಕೆ ನಾನು ಒಂದು ಸಚಿವ ಬೇಡಿಕೆಯನ್ನ ಇಟ್ಟಿನ ನಾಲ್ಕನೇ ತಾರೀಕಿಗೆ ಕ್ಯಾಬಿನೆಟ್ ಕ್ಯಾಬಿನೆಟ್ ಇದೆ ಅಲ್ಲಿ ಫಾರೆಸ್ಟ್ ಸಚಿವರು ಸಹ ಮತ್ತು ಈಶ್ವರ್ ಖಂಡ್ರೆ ಸಾಹೇಬರು ಸಹ ಅಲ್ಲಿ ನಮ್ಮ ಸಮಸ್ಯೆಗಳ ಫಾರೆಸ್ಟ್ ಅಲ್ಲಿ ಯಾವ ಯಾವ ಸಮಸ್ಯೆಗಳಿದ್ದಾವೆ ಅವನ್ನೆಲ್ಲವೂ ಸಹ ನಾವು ಒಬ್ಬ ಒಬ್ಬ ಸಚಿವರಾದಂತಹ ಜಮೀನ್ ಸಾಹೇಬರು ಮತ್ತು ಈಶ್ವರ್ ಖಂಡ್ರೆ ಸಾಹೇಬರು ಹತ್ರ ಕುತ್ಕೊಂಡು ಅವರನ್ನ ಚರ್ಚೆ ಮಾಡಕ್ಕೆ ಅವಕಾಶ ಮಾಡ್ಕೊಂಡು ಹೋಗುವಂತ ಕೇಳ್ಕೊಂಡಿದ್ದೀನಿ ಅವರಿಗಾದರೂ ನಮಗೆ ಅವರ ಕೊಟ್ಟಿದ್ದಾರೆ ಅದರಂತ ನಾವು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಒಪ್ಪಾಧಿಕಾರಿಗಳಂತಹ ಕೈಬಡವರಿಗೆ ನಾವು ಸೂಚಿಸಿದ್ದಾರೆ ನಾಳೆನೇ ಸ್ಥಾನ ಕೊಡಗೆ ಎಂದು ಇಡೀ ಜಿಲ್ಲೆಯಲ್ಲಿ ಸ್ವಾಹಿತಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಎಲ್ಲೆಲ್ಲಿ ಇದ್ದಾವೆ ಅವನ್ನೆಲ್ಲ ಅವರನ್ನೆಲ್ಲ ನೀವು ಕೂತು ಬರೀ ಪರಣೆ ಇತ್ತಾನೆ ಹೋಗುವ ಪ್ರಾಣಕ್ಷವು ಸ್ವಲ್ಪ ಚಂಚಾಯಕ್ಕಾಗಬೇಕು अगर आप कोशिश करके उसके आपके दाखिल में लेके कुछ करना क्योंकि प्रॉपर्टी है ना शेयर करके कई तरह आ रहे हैं अफसोस हो रहा है ये प्रॉपर्टी है हमारा न्यू बस सेंटर का उसको दरगा देखो आपको दरगा शामीरा तक उसके याद उसका 33 33 क्विंटल का है आज तक इतनी कीमत आना पड़ तो आधा-आधा डेढ़ ये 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 है यह लो है लोग ना है, जाना उसको कम से कम से महीने दो लाख इनकम बताया कोई पूछने वाला नहीं क्या करे अफसोस की बात है दरगाह को पीछे न दे इतनी बड़ी इमारत चला रहूंगा कितना आपकी प्रॉफिटी रहती उसको बचाने के लिए मैं कोशिश करता हूँ आप भजन में आ जाए विजिट करो तो बार बार ऐसा छोड़ो बस एक एक को पूरा पूरा दिया कि हाथ को बने ना होता है इतना पूरा भरी एक नहीं थी अलीपाल जमात तो में उसकी भी फटकर चार सौ तो साल पुरानी जमात है अगर उसको खत्म कर नहीं रहते आज तक के हालात तो जल्दी ही बेटा है उसके दो आदेश ह उसको चलाता है भाई इधर में दिखा रहा है जमात में मुस्लिम बैठकर कभी भी बोलते हैं

और तो बोल रहा था कुछ बात बता आज में मन में जो भी बात है मन अपन पूछ रहा है और आगे का बात बोल गया तो हमारे कंट्रोल में नहीं उसका लग रही बात हमारे कमिटी का जो भी हो रहा है ये ना तुम्हारे कंट्रोल तुम तुम में ना हमारे कंट्रोल में तुम लोग हैं समझ को करना वो ही जो प्लस जो भी होता है इसके बारे में याद रहा है ना पर बात है ना क्या मैं जा कुछ जो नहीं रहेगा इस बार तो अपने लाइक एक्सपोर्ट बहुत अन्य सदस्य बात हमने जो बोले कि जो ह

वो जो वाला बस इतना बड़ा ₹100 ₹300 ₹400 ये भारत चलना तो वहां पे अब तो हमें क्या हमें बताइए सर तो प्रश्न इधर ये मुक्ति रोकने के बात में जो ना तो आईपीएल हुआ है sultan no पत्रिका सूचीबद्ध है इतना तो मिलेगा सुनो बहुत बड़ा बनाया करने के शोध अखिल में 5 मिनट हेलो रे 2013 से वर्क बोर्ड का एडमिन आप दूसरा के बना सके सो होता सोना कैसा जिंदगी सब बोलता है एक ही नाम से किसान ने बनाया सिखाया और ऑफिसर्स जो तो ऑफिसर्स हैं इनके पहले ऑफिसर्स था ट्रूटेक्ट करोगे यार वो हिसाब किरार होते थे किसी का सुधार करो तो उसे रिक्वेस्ट करते हैं हम भी रिक्वेस्ट करते हैं कि हम तो ये चंडलगढ़ में रखना चाहिए अस्सल What's wrong with that?